ಈ ದಿನ ಬಳ್ಳಾರಿ ಜಿಲ್ಲೆಯ ನಗರದಲ್ಲಿ ಪ್ರಗತಿಪರ ಮತ್ತು ದಲಿತ ಪರ ಒಕ್ಕೂಟಗಳಿಂದ ಒಂದು ದೊಡ್ಡ ಬೃಹತ್ ಪ್ರತಿಭಟನಾ ಧರಣಿಯನ್ನು ನಂಬಿಕೊಂಡಿದ್ದಾರೆ. ತಮಗೆಲ್ಲ ಈಗಾಗಲೇ ಗೊತ್ತಾಗಿದೆ, 6/10/2025ರಂದು ಮಧ್ಯಾಹ್ನ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪ ನಡೆಯುವಂತ ಸಂದರ್ಭದಲ್ಲಿ ಒಂದು ಕಿಶೋರ್ ಅಂತಕ್ಕಂಥ ಒಬ್ಬ ಸೀನಿಯರ್ ವಕೀಲರು ಈ ದೇಶದ ಅತ್ಯುನ್ನತ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಮಾನ್ಯ BR Gavai ಅವರ ಮೇಲೆ ಶೂ ಎಸಿತಕ್ಕಂಥ ಪ್ರಕರಣ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಇದು ಬಂದಂತ ಸಂದರ್ಭ ತಮಗೆಲ್ಲ ಗೊತ್ತಾಗಬೇಕಾಗಿದೆ. ಆ ದಿನ ಒಂದು ASI ಅಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಪುರಾತತ್ವ ಇಲಾಖೆಯ ಅಡಿಯಲ್ಲಿರ್ತಕ್ಕಂಥ ಒಂದು ದೇವಸ್ಥಾನದ ಬಗ್ಗೆ ಒಂದು ಚರ್ಚೆ ಆಗ್ತದೆ. ಒಂದು PIL ಚರ್ಚೆ ಮಾಡಬೇಕಾದ್ರೆ ಇದು ಪುರಾತತ್ವ ಇಲಾಖೆ ನಮ್ಮ ಸುಪ್ರೀಂ ಕೋರ್ಟ್ನ ಪರವಿಧಿಯಲ್ಲಿ ಬರೋದಿಲ್ಲ, ಅದನ್ನು ನಾವು ನಿರ್ದೇಶನ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಲ್ಲೇ ಒಂದು ನೀವು ಮನವಿ ಮಾಡ್ಕೊಳ್ಬೇಕು. ಆ ಕಾರಣಕ್ಕೋಸ್ಕರ ಇಲ್ಲಿ ಅದನ್ನ ಈ ಪರವಿಧಿಗೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ ತಕ್ಷಣ ಅವರು ಏನು ಕಿಶೋರ್ ಅವರು ಇದ್ದಾರೆ ವಕೀಲರು, ಅವ್ರು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾರೆ. ಇಲ್ಲ ಬರುತ್ತೆ ಅಂತಕ್ಕಂಥ ವಾದ ಮಾಡಿದಾಗ ಇಲ್ಲ ನಮ್ಮ ಪರವಿಧಿಗೆ ಬರೋದಿಲ್ಲ, ಆ ಕಾರಣಕ್ಕೋಸ್ಕರ ತಾವುಗಳು ಅಲ್ಲೇ ಇದನ್ನ ಪ್ರಶ್ನೆ ಮಾಡ್ಬೋದು ಅಂತಕ್ಕಂಥ ಮಾತನ್ನ BR Gavai ಮತ್ತು ಅವ್ರ ಪೀಠ ಹೇಳ್ತದೆ. ಹೇಳಿದ ತಕ್ಷಣ ಅವ್ರು ಹೇಳ್ತಾರೆ, ಬಹಳ ವಾದ ಮಾಡಿದ ತಕ್ಷಣ ಆಯ್ತು ನಾವಂತೂ ಮಾಡೋಕ್ಕಾಗೋದಿಲ್ಲ, ನೀವು ದೇವರಲ್ಲಿ ಸಹ ಇದ್ರ ಬಗ್ಗೆ ಮನವಿ ಮಾಡ್ಕೊಳ್ಬೋದು, ನಂದೇನು ಅಬ್ಜೆಕ್ಷನ್ ಇಲ್ಲ, ನಮ್ಮ ಪೀಠದ ಅಬ್ಜೆಕ್ಷನ್ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ತಕ್ಷಣ ಅವರು ತಮ್ಮ ಕಾಲಲ್ಲಿ ಇರ್ತಕ್ಕಂಥ ಶೂನ್ನ ತೆಗೆದು ಅವ್ರ ಮೇಲೆ ಎಸಿತಕ್ಕಂಥ ಒಂದು ಪ್ರಕ್ರಿಯೆ ಆದಾಗ ಇಮಿಡಿಯೇಟ್ ಆಗಿ ಅದನ್ನ ತಡೆಗಟ್ತಾರೆ. ಅದರ ನಂತರ ಅವ್ರು ಹೇಳ್ತಕ್ಕಂಥ ಮಾತೇನಿತ್ತಂತಂದ್ರೆ, ಪಕ್ಕದಲ್ಲಿ ಇರ್ತಕ್ಕಂಥ ಜಡ್ಜಿಗೆ ಹೇಳ್ತಾರೆ, ಅದು ನಿಮ್ಮ ಮೇಲೆ ಎಸ್ತಕ್ಕಂಥದ್ದಲ್ಲ, BR Gavai ಮೇಲೆ ಎಸ್ತಕ್ಕಂಥ ಶೂ ಆಗಿದೆ ಅಂತಕ್ಕಂಥ ಮಾತು ಹೇಳಿದ ತಕ್ಷಣ ನಿಜವಾಗ್ಲೂ ಆಗ್ತಾನೆ. ಅವಾಗ ಇಮಿಡಿಯೇಟ್ ಆಗಿ ಗವಾಯಿ ಅವರು ಇದನ್ನ ಯೋಚನೆ ಮಾಡಿ ಹೇಳ್ತಾರೆ, ಆಯ್ತು ಏನ್ ತೊಂದರೆ ಇಲ್ಲ, ನನ್ನ ಮೇಲೆ ಎಸಿರಿ ಪರವಾಗಿಲ್ಲ, ಆದ್ರೆ ನಾನು ಇದರಿಂದ ವಿಚಲಿತನ ಆಗೋದಿಲ್ಲ, ಯಾಕಂತಂದ್ರೆ ಇಂಥ ಪ್ರಕರಣಗಳು ನಾನು ನೋಡಿದ್ದೀನಿ, ಇದರಿಂದ ನಾನೇನು ವಿಚಲಿತನ ಆಗೋದಿಲ್ಲ, ಸಭೆ ಇದನ್ನ ಏನು ಕಲಾಪವನ್ನು ಮುಂದುವರಿಸಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ಕಸ್ಟಡಿ ತಗೊಳ್ತಾರೆ. ಅಲ್ಲಿರ್ತಕ್ಕಂಥ ಆಗ ತಕ್ಷಣ ಹೇಳ್ತಾರೆ, ಅವ್ರನ್ನೇನು ಮಾಡಬೇಡಿ, ಬಂಧಿಸಬೇಡಿ, ಬಿಟ್ಬಿಡಿ ಅಂತಕ್ಕಂಥ ಮಾತನ್ನ ನಮ್ಮ ಮುಖ್ಯ ನ್ಯಾಯಮೂರ್ತಿ ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ದೇಶಾದ್ಯಂತ ಒಂದು ದೊಡ್ಡ ಪ್ರತಿಭಟನೆ ಪ್ರತಿರೋಧ ವ್ಯಕ್ತವಾಗಿದೆ. ಯಾಕಂತಂದ್ರೆ ಇವತ್ತು ನಾವು ಯಾವುದನ್ನ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಅಂತೇಳಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತೇಳಿ ಈ ಸಂವಿಧಾನದಲ್ಲಿ ನಾವು ಒಪ್ಕೊಂಡಿದೀವಿ. ಯಾಕಂದ್ರೆ ಶಾಸಕಾಂಗ ಶಾಸನಗಳು ಮಾಡ್ತಕ್ಕಂಥ ಕೆಲಸ, ಕಾರ್ಯಾಂಗ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸ. ಈ ಶಾಸಕಾಂಗ ಮತ್ತು ಕಾರ್ಯಾಂಗ ಇವೆರಡು ಅಂಗಗಳು ಸರಿ ಮಾಡಿದೆಯಲ್ಲ ಅಂತಕ್ಕಂಥದನ್ನ ಸೂಪರ್ವೈಸ್ ಮಾಡ್ತಕ್ಕಂಥ, ಅದ್ರ ಮೇಲೆ ಮೇಲ್ಪಂಕ್ತಿಯಾಗಿ ನೋಡ್ತಕ್ಕಂಥ ಒಂದು ಕೆಲಸ ನ್ಯಾಯಾಂಗದ ಮೇಲೆ ಜವಾಬ್ದಾರಿ ಇದೆ. ಈ ನ್ಯಾಯಾಂಗದ ಒಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೇನೆ ಈ ಸೂಹಿಸತಕ್ಕಂತ ಮನುವಾದಿ ಕುತಂತ್ರ ಏನೋ ಬುದ್ಧಿಗಳಿದಾವೆ, ಅದನ್ನ ಈ ದೇಶದಲ್ಲಿ ಕ್ಷಮೆಗೆ ಅರ್ಹರಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇಡೀ ದೇಶ, ಇಡೀ ರಾಜ್ಯಾದ್ಯಂತ ಇಂಥ ಒಂದು ದೊಡ್ಡ ಪ್ರತಿಭಟನೆಗಳಾಗ್ತಾ ಇದಾವೆ. ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಈ ಸುಮೋಟೋ ಕೇಸನ್ನ ದಾಖಲೆ ಮಾಡಿ, ಅವ್ರ ಗವಾಯಿಗಳು ಹೇಳಿರ್ಬೋದು, ಮಾನ್ಯ ನ್ಯಾಯಮೂರ್ತಿಗಳು ಹೇಳಿರ್ಬೋದು ಬೇಡ ಅಂತೇಳಿ, ಆದರೆ ಅಲ್ಲಿರ್ತಕ್ಕಂಥ ಒಂದು ಪೊಲೀಸ್ ವ್ಯವಸ್ಥೆ ಸುಮೋಟೋ ಕೇಸ್ ಹಾಕಿ ಅವ್ರನ್ನ ಬಂಧಿಸ್ತಕ್ಕಂಥ ಕೆಲಸ ಆಗ್ಬೇಕಂತಕ್ಕಂಥ ಹಕ್ಕೊತ್ತಾಯ ನಾವು ಇವತ್ತು ಈ ದಿನ ಮಾಡ್ತಾ ಇದೀವಿ.
ಇಷ್ಟು ಜನಸಂಖ್ಯೆ, ಇಷ್ಟು ಸಮಾಜದ ಎಲ್ಲ ವ್ಯಕ್ತಿಗಳು, backward, minority, SC, ST ಎಲ್ಲ ವರ್ಗದ ಜನಾಂಗದವರು ಇಲ್ಲಿ ಸೇರಿ ಇವತ್ತು ಗವಾಯಿ ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಎಲ್ಲರೂ ಒಕ್ಕೂಟದಿಂದ ನಾವು ಖಂಡನೆ ಮಾಡ್ತಾ ಇದ್ದೇವೆ. ಆ ಗವಾಯಿ ಸಾಹೇಬರಿಗೆ ಆಗಿರ್ತಕ್ಕಂಥ ಅನ್ಯಾಯ ಇಡೀ ದೇಶಕ್ಕಾದಂಥ ಅನ್ಯಾಯ. ಅಂತ ಶ್ರೇಷ್ಠ ಜಸ್ಟಿಸ್ಗೆ ಇಂಥ ಒಂದು ದುರ್ಘಟನೆ ನಡೆದಂದ್ರೆ ಇನ್ನು ಸಾಮಾನ್ಯ ಜನಗಳಿಗೆ ಯಾವ ರೀತಿ ರಕ್ಷಣೆ ಇರೋದಿಲ್ಲ. ಆದ್ರಿಂದ ಆ ಮಾಡಿದಂಥ ವ್ಯಕ್ತಿಗೆ ಕಠಿಣವಾದಂಥ ಶಿಕ್ಷೆ ಆಗಲೇಬೇಕು. ಅದು ಕ್ಷಮೆ ಗಿಮೆ ಕೇಳೋದ್ರಿಂದ ಯಾವುದು ಫಲ ಇಲ್ಲ, ಕ್ಷಮೆ ಬೇಕಾಗಿಲ್ಲ. ಅವರಿಗೆ ಮಾನ್ಯ ಪ್ರಧಾನಮಂತ್ರಿಗಳು ತೀಕ್ಷ್ಣವಾದ ಕ್ರಮ ತಗೊಂಡು ಅವರಿಗೆ ಬಂಧನ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಇವತ್ತು ಬಳ್ಳಾರಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ದೊಡ್ಡ ಒಂದು ಪ್ರತಿಭಟನೆ ನಡೀತಾ ಇದೆ. ಎಲ್ರಿಗೂ ಗೊತ್ತಿರೋ ಸಂಗತಿ ಇದು. ಏನ್ ಪ್ರತಿಭಟನೆ ಅಂತ ಹೇಳಿದ್ರೆ, ಇತ್ತೀಚೆಗೆ ತಾರೀಕಿಗೆ ಮೊನ್ನೆ ನಮ್ಮ ಭಾರತದ ಸರ್ವೋಚ್ಚ ನ್ಯಾಯಾಲಯದ Chief Justice of India BR. Gavai ಅವರ ಮೇಲೆ ಚಪ್ಪಲಿ ಎಸೆದು ಒಂದು ಘಟನೆ ನಡೆದಿದೆ. ಇದು ಖಂಡನೀಯ. ಇದನ್ನು ಖಂಡಿಸಿ ಎಲ್ಲ ಬಳ್ಳಾರಿ ನಗರದಲ್ಲಿ ಎಲ್ಲರೂ ಜಾತೀತವ ಪಕ್ಷಾತೀತವಾಗಿ ಎಲ್ಲ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಎಲ್ಲರೂ ಸೇರಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ನಿಜವಾಗ್ಲೂ ಖಂಡನೀಯ. ಇದು ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಈ ತರ ಗತಿ ಬಂದ್ರೆ ಸಾಮಾನ್ಯ ವ್ಯಕ್ತಿ ಗತಿ ಏನಂತ ಹೇಳಿ ಒಂದು ಯಕ್ಷ ದಾನ ಪ್ರಶ್ನೆ ಆಗಿದೆ. ಇದಕ್ಕೆ ನಿಜವಾಗ್ಲೂ ಎಲ್ಲರೂ ಸೇರಿ ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು, ತಕ್ಕ ಶಿಕ್ಷೆ ಆಗ್ಬೇಕಂತ ಹೇಳಿ ನಾವ್ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿ ಮತ್ತೆ ಪ್ರಧಾನ ಮಂತ್ರಿ ಮನವಿ ಮಾಡ್ತಾ ಇದೀವಿ. BR. Gavai ಅವರು ದೊಡ್ಡ ಮನ್ಸು ಮಾಡಿ ಅವನಿಗೆ ಕ್ಷಮೆ ಇರ್ಲಿ ಅಂತ ಹೇಳಿದಾರೆ. ಆದ್ರೆ ಅದು ಕ್ಷಮಿಸಲಾರದ ಅಕ್ಷಮ್ಯ ಅಪರಾಧ ಆಗಿರೋದ್ರಿಂದ ಇವತ್ತು ಅವರಿಗೆ ಕ್ಷಮಿಸಿದ್ರೆ ನಾಳೆ ಮತ್ತೆ ಮುಂದಿನ ಪೀಳಿಗೆಗೆ ತೊಂದರೆ ಆಗ್ಬೋದು. ಈ ತರ ಮುಂಚೆ ಏನ್ ಅಲ್ಪಸಂಖ್ಯಾತರ ಟಾರ್ಗೆಟ್ ಮಾಡ್ತಿದ್ರು, ಈಗ ದಲಿತರ ಟಾರ್ಗೆಟ್ ಮಾಡ್ತಾರೆ. ಮುಂದಿನ ದಿನ ಹಂತ ಹಂತವಾಗಿ ಎಲ್ಲ ಸಮಾಜದವರ ಟಾರ್ಗೆಟ್ ಮಾಡ್ಬೋದು ಅವರು. ಅದಕ್ಕಾಗಿ ಅದನ್ನು ತಡೆಗಟ್ಟಬೇಕಾದ್ರೆ ಖಂಡಿತವಾಗಿ ಇವತ್ತು ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆತ ಏನ್ ವಕೀಲ ಆಗಿದ್ದಾನೆ ಅವನಿಗೆ ಬಾರ್ ಕೌನ್ಸಿಲ್ ಹೆಸರು ರದ್ದು ಮಾಡ್ಬೇಕು. ಜೊತೆಯಲ್ಲಿ ಅವನಿಗೆ ದೇಶದ್ರೋಹಿ ಅಂತೇಳಿ ಗಡಿಪಾರ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಮನವಿಯಾಗಿದೆ.
ಜಿಂದಾಬಾದ್ ಜಿಂದಾಬಾದ್, ಸಂವಿಧಾನ ಜಿಂದಾಬಾದ್. ದಲಿತ ಪರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ, ಪರ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟದ ವೇದಿಕೆಗಳು ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮನುವಾದಿ ವಕೀಲನಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಮನುವಾದಿ ವಕೀಲನಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಜಿಂದಾಬಾದ್ ಜಿಂದಾಬಾದ್.
ಇದು ಸೂರ್ಯ ನ್ಯೂಸ್ ಕನ್ನಡ.